ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮಗೆ ಈ ಸಂಕೇತಗಳು ಸಿಕ್ಕರೆ ತಿಳ್ಕೊಳ್ಳಿ, ದೇವರು ಯಾವಾಗ್ಲೂ ನಿಮ್ ಜೊತೆ ಇದ್ದಾನೆ ಅನ್ನೋ ಸೂಚನೆ ಸಿಕ್ಕಂತೆ. ಆದ್ರೆ ಸಂಕೇತ ಸಿಕ್ಕ ಮೇಲೂ ಈ ಕೆಲಸ ಮಾಡಿಲ್ಲ ಅಂತಂದ್ರೆ ಮಾತ್ರ ಆ ದೇವರ ಕೃಪೆ ನಿಮ್ಮ ಮೇಲೆ ಇರೋದೇ ಇಲ್ಲ. ಆ ಸಂಕೇತಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ, ನೀವೇನಾದ್ರೂ ಕೆಟ್ಟ ಕೆಲಸವನ್ನ ಮಾಡುವಾಗ ಅಥವಾ ಇನ್ನೊಬ್ಬ ವ್ಯಕ್ತಿಗೆ ಕೆಟ್ಟದ್ದನ್ನ ಮಾಡೋಕ್ ಹೊರಟಾಗ ನಿಮ್ಮ ಅಂತರಾತ್ಮ ನಿಮಗೆ ಎಚ್ಚರಿಸಿದ್ರೆ, ಬೇಡ, ಆ ಕೆಲಸ ಮಾಡಬೇಡ, ಅದು ಒಳ್ಳೇದಲ್ಲ ಅಂತ ನಿಮಗೆ ನಿಮ್ಮ ಒಳ ಮನಸ್ಸು ಕೂಗಿ ಹೇಳಿದ್ರೆ ತಿಳ್ಕೊಳ್ಳಿ, ದೇವರು ನಿಮ್ಮ ಜೊತೆ ಇದ್ದಾನೆ. ಕೆಟ್ಟದ್ದನ್ನ ಮಾಡೋ ಯೋಚನೆ ಮಾಡುವಾಗ ಪ್ರತಿಯೊಬ್ಬರ ಅಂತರಾತ್ಮವು ಅವರಿಗೆ ಎಚ್ಚರಿಕೆ ನೀಡುತ್ತೆ. ನಾವು ಕೂಡ ಮನಸ್ಸಿನ ಮಾತನ್ನ ಕೇಳ್ಬೇಕಾ ಅಥವಾ ಬೇಡವಾ ಅನ್ನೋದನ್ನ ಯೋಚಿಸ್ತೀವಿ. ಕೊನೆಗೆ ಇಲ್ಲ, ಅಂತರಾತ್ಮ ಹೇಳೋದನ್ನ ಕೇಳಬೇಕು. ಅಂತರಾತ್ಮ ಬೇಡ ಹೇಳ್ತಿದೆ ಅಂತಂದ್ರೆ ಅದನ್ನ ಮಾಡಬಾರದು ಅಂತ ನಿಮ್ಗನ್ಸಿದ್ರೆ ದೇವರು ನಿಮ್ಮ ಜೊತೆ ಇದ್ದಾನೆ, ನಿಮಗೆ ಗೈಡ್ ಮಾಡ್ತಿದ್ದಾನೆ. ದೇವರ ಕೃಪೆ ಯಾವಾಗ್ಲೂ ನಿಮ್ಮ ಮೇಲಿರುತ್ತೆ ಅನ್ನೋದನ್ನ ನೆನಪಲ್ಲಿಡಿ. ಒಂದು ವೇಳೆ ವ್ಯಕ್ತಿ ತನ್ನ ಅಂತರಾತ್ಮದ ಮಾತು ಕೇಳದೇ ಇದ್ರೆ, ಅಪ್ಪ ಅಮ್ಮ ಗುರುಗಳ ಮಾತು ಕೇಳ್ದೇನೆ ತನಗೇನ್ ಬೇಕೋ ಹಾಗೆ ನಡ್ಕೊಂಡ್ರೆ ಅಥವಾ ಇನ್ನೊಬ್ರಿಗೆ ಕೆಡಕನ್ನ ಉಂಟು ಮಾಡ್ತಿದ್ರೆ ಅವ್ರ ಮೇಲೆ ಭಗವಂತನ ಕೃಪೆ ಇರೋದೇ ಇಲ್ಲ. ಇಂಥ ಜನ ಮುಂದೊಂದು ದಿನ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ದೇವರು ನಿಮ್ಮ ಜೊತೆ ಇದ್ದಾನೆ ಅನ್ನೋದಕ್ಕೆ ಸಿಗುವಂತಹ ಇನ್ನೊಂದು ಸೂಚನೆ ಏನ್ ಗೊತ್ತಾ? ನೀವು ಯಾವ್ದಾದ್ರೂ ಕೆಲಸ ಶುರು ಮಾಡೋದಕ್ಕೆ ಹೊರಟಿದ್ದೀರಿ, ಆದ್ರೆ ಅದನ್ನ ಮಾಡ್ಬೇಕೋ ಬೇಡವೋ, ಹೇಗ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಿ. ಇಂಥ ಸಂದರ್ಭದಲ್ಲಿ ಅಚಾನಕ್ಕಾಗಿ ಯಾರಾದ್ರೂ ಬಂದು ಆ ಕೆಲಸವನ್ನ ಈ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನೀವು ಕೇಳ್ದೇನೆ ನಿಮ್ಗೆ ಹೇಳಿದ್ರೆ ನೀವು ಖಂಡಿತ ಅಚ್ಚರಿ ಪಡ್ತೀರಿ ಅಲ್ವಾ? ಇದು ಸೂಚಿಸತ್ತೆ ದೇವರು ನಿಮ್ಮನ್ನ ಗಮನಿಸ್ತಿರ್ತಾರೆ ಅಂತ. ಜೊತೆಗೆ ನೀವು ಕಷ್ಟದಲ್ಲಿದ್ದಾಗ ಒಂದಲ್ಲ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾರೆ. ಇನ್ನೊಂದು ಸೂಚನೆ ಅಂದ್ರೆ, ನೀವು ಯಾವತ್ತಾದ್ರೂ ಭಜನೆ, ಪ್ರವಚನ ಅಥವಾ ಪೂಜೆ ಮಾಡೋದಕ್ಕೆ ದೇವಸ್ಥಾನಕ್ಕೆ, ಮಂದಿರಕ್ಕೆ ಹೋದ್ರೆ ಅಥವಾ ಮನೆಯಲ್ಲಿಯೇ ಭಜನೆ ಮಂತ್ರಗಳನ್ನ ಹೇಳೋ ಸಮಯದಲ್ಲಿ ನೀವು ಭಕ್ತಿಯಿಂದ ದೇವರ ಧ್ಯಾನದಲ್ಲಿ ಲೀನವಾದ್ರೆ ನಿಮ್ಮ ಬಳಿ ಯಾವಾಗ್ಲೂ ದೇವರು ಇರ್ತಾರೆ, ದೇವರ ಆಶೀರ್ವಾದ ಇರುತ್ತೆ. ಆದ್ರೆ ನೀವು ದೇಗುಲ ಮಂದಿರಕ್ಕೆ ಹೋಗಿ ಅಲ್ಲಿ ಸಿಕ್ಕದವರ ಜೊತೆ ಕಥೆ ಮಾತಾಡ್ತಾ ಕೂತ್ರೆ ದೇವರು ನಿಮ್ಮತ್ತ ಒಲಿಯೋದೇ ಇಲ್ಲ. ಪ್ರತಿಯೊಬ್ಬರ ಹಣೆ ಬರಹದಲ್ಲೂ ಎಷ್ಟು ಸಲ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗಬೇಕು ಅನ್ನೋದ್ರ ಬಗ್ಗೆ ಬರೆದಿರುತ್ತೆ.
ಅದೇ ರೀತಿ ನೀವು ಭಾಗಿಯಾಗ್ತೀರಿ. ಆದ್ರೆ ಅದರಿಂದ ಶುಭ ಫಲ ಸಿಗೋದು ಮಾತ್ರ ನೀವು ದೇವರ ಧ್ಯಾನದಲ್ಲಿ ಮಗ್ನರಾದಾಗ. ನಿಮಗೆ ದೇವರ ಮೂರ್ತಿಯಲ್ಲಿ, ದೇವರ ಫೋಟೋದಲ್ಲಿ ನಿಜವಾದ ಭಗವಂತನ ಬಿಂಬ ಕಂಡ್ರೆ ದೇವರು ಯಾವಾಗ್ಲೂ ನಿಮ್ಮ ಜೊತೆಯಲ್ಲಿಯೇ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ನಾಲ್ಕನೇ ಸೂಚನೆ ಬಗ್ಗೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಈ ರೀತಿ ಸೂಚನೆ ಎಲ್ರಿಗೂ ಸಿಗೋದಿಲ್ಲ. ಅಪರೂಪದಲ್ಲಿ ಅಪರೂಪವಾಗಿ ಈ ಸೂಚನೆ ಸಿಗುತ್ತೆ. ನೀವು ಭಗವಂತನ ಹೃದಯಕ್ಕೆ ತುಂಬಾನೇ ಹತ್ತಿರವಾಗಿದ್ರೆ ಆವಾಗ ಈ ಸೂಚನೆ ನಿಮಗ್ ಸಿಗುತ್ತೆ. ಆ ಸೂಚನೆ ಏನ್ ಗೊತ್ತಾ? ನೀವು ಒಬ್ರೇ ಕೂತು ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆ ಕೇಳ್ತಿರ್ತೀರಿ, ಅದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇರ್ತೀರಿ. ಇಂಥ ಸಂದರ್ಭದಲ್ಲಿ ನೀವು ಮಲಗಿದ್ದಾಗ ನಿಮ್ ಕನಸಲ್ಲಿ ಬಂದು ದೇವರು ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಿದ್ರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದೇವರು ಸುಮ್ಸುಮ್ನೆ ಯಾರದ್ದೋ ಕನಸಲ್ಲಿ ಬಂದು ದರ್ಶನ ಕೊಡೋದಿಲ್ಲ. ದೇವರ ಹೃದಯಕ್ಕೆ ತುಂಬಾ ಹತ್ತಿರವಾದ ಪ್ರಿಯ ಭಕ್ತನ ಕನಸಲ್ಲಿ ಮಾತ್ರ ದೇವರು ಬರೋದಕ್ಕೆ ಸಾಧ್ಯ. ಈ ಕಾಲದಲ್ಲಿ ಇದೆಲ್ಲ ಸಾಧ್ಯನಾ ಅಂತ ಕೇಳ್ಬೇಡಿ, ಯಾಕಂದ್ರೆ ಇದು ಖಂಡಿತ ಸಾಧ್ಯ. ನೀವು ನಿರ್ಮಲ ಶುದ್ಧ ಮನಸ್ಸಿನಿಂದ ಆ ದೇವರನ್ನ ಪೂಜಿಸಿದ್ದೇ ಆದ್ರೆ ಖಂಡಿತ ನಿಮ್ಮ ಕನಸಲ್ಲಿ ದೇವರು ಬಂದು ನಿಮ್ಮ ಬಗೆಹರಿಯದ ಪ್ರಶ್ನೆಗೆ ಉತ್ತರ ನೀಡಿಯೇ ನೀಡ್ತಾನೆ. ಕೊನೆಯ ಸೂಚನೆ, ನೀವು ಅಂದುಕೊಳ್ದೇನೆ ನಿಮ್ಮ ಕೈಯಿಂದ ಇತರರಿಗೆ ದಾನ ನೀಡೋದು. ಅಂದ್ರೆ ನೀವು ದಾನ ಧರ್ಮ ಎಲ್ಲ ಮಾಡೋರೇ ಆಗಿದ್ದು ಆ ದಿನ ಯಾರಿಗಾದ್ರೂ ದಾನ ಮಾಡ್ಬೇಕಿತ್ತು, ಆದ್ರೆ ನೀವದನ್ನ ಮರ್ತು ಬಿಟ್ಟಿದ್ದೀರಿ. ಹೀಗಿರುವಾಗ ನಿರ್ಗತಿಕನೊಬ್ಬ ನಿಮ್ಮ ಬಳಿ ದಾನ ಕೇಳ್ಕೊಂಡು ಬಂದ್ರೆ ಅಥವಾ ಬಡವರಿಗೆ ಆಹಾರ ಕೊಡೋದನ್ನ ಮರ್ತ ಸಂದರ್ಭದಲ್ಲಿ ಅಮ್ಮ ಹಸಿವು ಊಟ ಕೊಡಿ ಅಂತ ಒಬ್ಬ ವ್ಯಕ್ತಿ ನಿಮ್ಮ ಮನೆ ಮುಂದೆ ಬಂದ್ರೆ, ಅಥವಾ ವಸ್ತ್ರದಾನ ಮಾಡೋದಕ್ಕೆ ಮರ್ತಾಗ ಅಮ್ಮ ಏನಾದ್ರೂ ಬಟ್ಟೆ ಇದ್ರೆ ಕೊಡಿ ಪುಣ್ಯ ಕಟ್ಕೊಳ್ಳಿ ಅಂತ ನಿಮ್ಮ ಬಳಿಯೇ ಕೇಳ್ಕೊಂಡು ಯಾರಾದ್ರೂ ಬಂದ್ರೆ ಇದೆಲ್ಲ ಕಾಕತಾಳೀಯ ಅಂತ ತಿಳ್ಕೊಳ್ಬೇಡಿ. ದೇವರು ಇದನ್ನೆಲ್ಲ ಮಾಡಿಸ್ತಿದ್ದಾನೆ. ಇದರ ಅರ್ಥ ದೇವರು ನಿಮ್ಮ ಜೊತೆಯೇ ನಿಂತು ನಿಮ್ಮಿಂದ ದಾನ ನೀಡುವಂಥ ಪುಣ್ಯ ಕಾರ್ಯ ಮಾಡಿಸ್ತಿದ್ದಾನೆ ಅಂತ. ಆ ದೇವರ ಕೃಪೆಯಿಂದ ದಾನ ಮಾಡುವ ಯೋಚನೆ ಇಲ್ಲದಾಗಲೂ ನಿಮ್ಮಿಂದ ದಾನ ಕೊಡುವಂತೆ ಮಾಡೋ ಮೂಲಕ ಭಗವಂತ ಯಾವಾಗ್ಲೂ ತನ್ನ ಆಶೀರ್ವಾದವನ್ನ ನಿಮ್ಮ ಮೇಲೆ ಸುರಿಸ್ತಾನೆ. ನಿಮಗೆ ದಾನ ಮಾಡುವ ಮನಸ್ಸು ಇಲ್ಲದಿದ್ದ ಸಂದರ್ಭದಲ್ಲೂ ದಾನ ನೀಡುವಂತಾದ್ರೆ ಅದು ಭಗವಂತನೇ ನಿಮ್ಮಿಂದ ಮಾಡಿಸೋ ಕೆಲಸ. ಹಾಗಾಗಿ ಭಗವಂತನ ಕೃಪೆ ನಿಮ್ಮ ಮೇಲಿದೆ ಅನ್ನೋದನ್ನ ನೆನಪಲ್ಲಿಡಿ. ಒಂದು ವೇಳೆ ಯಾರಾದ್ರೂ ದಾನ ಕೇಳೋದಕ್ ಬಂದಾಗ ನೀವವರನ್ನ ಇವತ್ತು ಏನೂ ಇಲ್ಲ ಮುಂದೆ ಹೋಗು ಅಂತಂದ್ರೆ, ಅಥವಾ ಸಿಗ್ನಲ್ನಲ್ಲಿ ನಿಂತಿರುವಾಗ ಅಲ್ಲೊಬ್ಬ ಭಿಕ್ಷುಕ ಬಂದಾಗ ನೀವು ಇನ್ನೇನು ಹಣ ಕೊಡೋದಕ್ಕೆ ಅಂತ ಹೊರಟಾಗ ಟ್ರಾಫಿಕ್ ಸಿಗ್ನಲ್ ಗ್ರೀನ್ ಆಗಿ ನೀವು ಆತನಿಗೆ ಭಿಕ್ಷೆ ನೀಡೋದಕ್ಕೆ ಸಾಧ್ಯವಾಗದೇ ಇದ್ರೆ ತಿಳ್ಕೊಳ್ಳಿ, ಪುಣ್ಯ ಪಡೆಯುವಂಥ ಸಮಯ ನಿಮಗಿನ್ನೂ ಬಂದಿಲ್ಲ ಅಂತ.
ನಿಮ್ಮ ಮೇಲೆ ಆ ದೇವರ ಆಶೀರ್ವಾದ ಇರೋದಿಲ್ಲ ಅನ್ನೋದನ್ನು ಸಹ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಒಂದು ವೇಳೆ ನೀವು ಯಾವತ್ತೂ ದಾನ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಒಪ್ಪೋದೇ ಇಲ್ಲ ಅಂತಂದ್ರೆ, ಅಥವಾ ದಾನ ಮಾಡೋದು ಇಷ್ಟಾನೇ ಇಲ್ಲ ಅಂತಂದ್ರೆ, ಭಗವಂತನ ಕೃಪೆಯಂತೂ ಆ ವ್ಯಕ್ತಿಯ ಮೇಲೆ ಇರೋದೇ ಇಲ್ಲ ಅನ್ನೋದನ್ನ ನೆನಪಲ್ಲಿಡಿ.